ಎಲ್ಲರಿಗೂ ನಮಸ್ತೆ. ನಾನು Navya deviprasad nellyadi. ಇದು ನನ್ನ ಸ್ವರಚಿತ ಕವನ. ನನ್ನ ಕವನದ ವಿಷಯ ವೃತ್ತಿ ನಿರತ ಮಹಿಳೆ. ಶೀರ್ಷಿಕೆ ಸಹಿಸಿಕೊಂಡಳು ಅವಮಾನ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿಯಲ್ಲಿಯೂ ನಿರತರಾಗುವಳು, ಮನೆಯವರ ಸೇವೆಯೇ ಇವಳಿಗೆ ಮೊದಲು. ವೃತ್ತಿಯಲ್ಲಿಯೂ ನಿರತರಾಗುವಳು, ಮನೆಯವರ ಸೇವೆಯೇ ಇವಳಿಗೆ ಮೊದಲು. ಮನ ಮನೆ ಬೆಳಗುವ ಜ್ಯೋತಿ ಇವಳು, ಮನೆಯವರ ನೆಮ್ಮದಿಯನ್ನೇ ಕಾಯುವಳು. ಮನ ಮನೆ ಬೆಳಗುವ ಜ್ಯೋತಿ ಇವಳು, ಮನೆಯವರ ನೆಮ್ಮದಿಯನ್ನೇ ಕಾಯುವಳು. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಬದುಕಿನ ಏಳು ಬೀಳುಗಳ ನಡುವೆ ಬರುವುದು ಸಂಶಯವೆಂಬ ಇರುವೆ. ಬದುಕಿನ ಏಳು ಬೀಳುಗಳ ನಡುವೆ ಬರುವುದು ಸಂಶಯವೆಂಬ ಇರುವೆ. ಕಚ್ಚುತ್ತಿರುವುದು ಸದಾ ಅವಮಾನವೇ, ಎದ್ದು ನಿಲ್ಲುವಳು ಬೆಚ್ಚಿ ಬೀಳುವಂತೆ ಜಗವೇ. ಕಚ್ಚುತ್ತಿರುವುದು ಸದಾ ಅವಮಾನವೇ, ಎದ್ದು ನಿಲ್ಲುವಳು ಬೆಚ್ಚಿ ಬೀಳುವಂತೆ ಜಗವೇ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಸ್ವಾವಲಂಬಿಯಾಗಿ ಎದ್ದು ನಿಲ್ಲುವಳು ತಾನು, ಕೆಲವರಿಗೆ ಸಮಾಧಾನವಿಲ್ಲ ಏನು. ಸ್ವಾವಲಂಬಿಯಾಗಿ ಎದ್ದು ನಿಲ್ಲುವಳು ತಾನು, ಕೆಲವರಿಗೆ ಸಮಾಧಾನವಿಲ್ಲ ಏನು. ಸಹಿಸುವಳು ಅದೆಷ್ಟೋ ಅವಮಾನಗಳನ್ನು, ದೃಢತೆಯಿತ್ತು ನಾನು ಸಾಧಿಸುವೆನು. ಸಹಿಸುವಳು ಅದೆಷ್ಟೋ ಅವಮಾನಗಳನ್ನು, ದೃಢತೆ ಇತ್ತು ಅವಳಿಗೆ ನಾನು ಸಾಧಿಸುವೆನು. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ.
ಸಂಸಾರದ ನಾವಿಕನಿಗೆ ಕೈ ಜೋಡಿಸುವಳು ನಿಶ್ಚಿಂತೆಯಿಂದ ದೋಣಿಯ ನಡೆಸಲು. ಸಂಸಾರದ ನಾವಿಕನಿಗೆ ಕೈ ಜೋಡಿಸುವಳು ನಿಶ್ಚಿಂತೆಯಿಂದ ದೋಣಿಯ ನಡೆಸಲು. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ. ವೃತ್ತಿ ನಿರತ ಮಹಿಳೆ ಅಬಲೆ ಅಲ್ಲ ಅವಳು ಸಬಲೆ. ಹೆಣೆದಿರುವರು ಅವಳಿಗೆ ಸುತ್ತ ಬಲೆ, ಬಿಡಿಸಿಕೊಳ್ಳುವುದು ಅವಳದೊಂದು ಕಲೆ.